ಸೊ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ನಾನು ನಾನು ಪ್ಲೇ ಇದ್ದೀನಿ ಇದೊಂದು ಒಳ್ಳೆಯ ಒಂದು ಜವಾಬ್ದಾರಿನ ನನಗೆ ಕೊಟ್ಟಿದ್ದಾರೆ ನಾನು ಅದನ್ನು ನಿರ್ವಹಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ನಾನು ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗೆ ಹೇಳಬೇಕು ಮಂಜೇಶ್ ಸರಿಗೆ ಸೊ ಬಿಕಾಸ್ ಅವರ ಒಂದು ಇಮ್ಯಾಜಿನೇಷನಲ್ಲಿ ಒಂದು ನನ್ನನ್ನ ಇಟ್ಟು ಅದನ್ನು ನೋಡ್ಕೊಂಡು ಆ ಸಿನಿಮಾನ ಅವ್ರು ತೊಗೊಂಡು ಬಂದಿದ್ದಾರೆ ಅಂತ ಇದಕ್ಕೆ ಒಂದು ವುಮೆನ್ ಸೆಂಟ್ರಿಕ್ ಸಿನಿಮಾನ ಫಸ್ಟ್ ಟೈಮು ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅವರು ಕೊಡ್ತಾ ಇದ್ದಾರೆ ಸೊ ಅವ್ರಿಗೆ ಫಸ್ಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಮತ್ತೆ ನಮ್ಮ ಒ ಪಿ ಸರ್ನ ನಾನು ಹೇಳಲೇಬೇಕು ಅವರು ಆ್ಯಕ್ಚುಲಿ ನಾನು ಅವ್ರನ್ನ ಕರೆಯೋದೇ ಮಾಸ್ಟರ್ ಆಫ್ ಚೀಟ್ ಶಾರ್ಟ್ಸ್ ಅಂತ ಚೀಟ್ ಶಾರ್ಟ್ಸ್ ಏನೂ ಇರಲ್ಲ ಒಂದು ಖಾಲಿ ರೂಮ್ ಇರುತ್ತೆ ಇಷ್ಟು ಚಿಕ್ಕದ್ರಲ್ಲಿ ಅವರು ಅದನ್ನೇ ನಿಮ್ಗೆ ಒಂದು ನಲ್ವತ್ತು ತರ ತೋರಿಸೋಂಥ ಕೆಪಾಸಿಟಿ ಅವ್ರಿಗಿದೆ ಸೊ ನಾವು ಶೂಟ್ ಮಾಡಿದ ಯೂನಿವರ್ಸ್ ಹೆಂಗೆ ಬ್ಲೆಸ್ ಮಾಡ್ತಾ ಇತ್ತು ಅಂತ ಅಂದ್ರೆ ನಮ್ಗೆ ಒಂದು ಇಂಪಾರ್ಟೆಂಟ್ ಸೀನ್ ಇರುತ್ತೆ ನಾನು ಮಳೆಯಲ್ಲಿ ನೆನೀತಾ ಇರೋದು ಸೀನೆಲ್ಲ ಅದೇ ಅಷ್ಟು ಒರಿಜಿನಲ್ ಮಳೆ ನಾವು ಯಾವುದೇ ರೀತಿ ಅಂತ ಆರ್ಟಿಫಿಷಿಯಲ್ ನಾವು ತಗೊಂಡ್ ಬಂದು ನೀರನ್ನ ನಾವು ವೇಸ್ಟ್ ಮಾಡಿ ಪ್ರೊಡ್ಯೂಸರ್ ಬಜೆಟ್ ಉಳಿತು ಅಂಡ್ ನಮ್ಗೆ ಕಂಟಿನ್ಯೂಟಿಗೆ ನಮ್ಗೆ ಒಂದೊಂದ್ಸಲಿ ಲೈಟ್ ಹೋಗ್ತಾ ಇದ್ರು ನೀವು ನಂಬಲ್ಲ ನಾವು ಸೀರಿಯಸ್ ಆಗಿ ನಾವು ಕೇಳ್ಕೊತಾ ಇದ್ವಿ ನೆಕ್ಸ್ಟ್ ನಮಗೆ ಬೇಕು ಮಳೆ ಅಂತ ಅಂದಿದ್ರೆ ನೆಕ್ಸ್ಟ್ ಮಿನಿಟ್ ನಮಗೆ ಒಂದು ಫೈವ್ ಮಿನಿಟ್ಸ್ಗೆ ನಮಗೆ ವಾಪಸ್ ಮಳೆ ಬರ್ತಾ ಇತ್ತು ಸೊ ಅದೊಂದು ನಾನು ನೆನಪಿಸ್ಕೊಳ್ಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಒ ಪಿ ಆಯ್ತು ಮತ್ತೆ ಸಂತು ಸರ್ ನಮ್ಗೆ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ ಮತ್ತೆ ಟ್ರಿಲ್ಲರ್ ಮಂಜು ಸರ್ ಒಂದು ಅದ್ಭುತವಾಗಿ ಒಂದು ಫೈಟ್ ಕಂಪೋಸ್ ಮಾಡಿದ್ದಾರೆ ಮತ್ತು ಎಲ್ಲರೂ ಅಷ್ಟೇ ನಮ್ಮ ಕೋ ಆಕ್ಟರ್ ಅಂಕುಶ್ ಅವರು ಅಷ್ಟೇ ಅವ್ರದ್ದಿದು ಮೊದಲನೇ ಸಿನಿಮಾ ಸೊ ಅವರು ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಒಂದು ಎಂಟೈರ್ ಎನ್ವೈರಮೆಂಟನ್ನ ಒಂದು ಆ ಕಂಫರ್ಟ್ ಲೆವೆಲನ್ನು ನನಗೆ ಕೊಟ್ಟು ಈ ಸಿನಿಮಾನ ನಾವು ಮಾಡಿಸಿದ್ದಾರೆ ಸೊ ನಮ್ಮ ಸಿನಿಮಾ ಇವಾಗ ಕೆ ಗೌತಮ್ ಸರ್ ಬಂದಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಕಮ್ಮಿಂಗ್ ಹಿಯರ್ ಆ್ಯಂಡ್ ಸಂತೋಷ್ ಮಹನ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಬಂದಿದ್ದಕ್ಕೆ ಸೊ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತಂದರೆ ಇವಾಗ ಇತ್ತೀಚೆಗೆ ಜನ ಥಿಯೇಟರ್ಗೆ ಸಿನಿಮಾ ನೋಡೋಕೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ ಅದು ಅಂಥದ್ರಲ್ಲಿ ನಾವು ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾನ ನಾವು ಇವಾಗ ಮಾಡ್ತಾ ಇದ್ದೀವಿ ಅಂತಂದರೆ ಎಷ್ಟು ಮಟ್ಟಕ್ಕೆ ಬರ್ತಾರೆ ಅನ್ನೋದು ನಂಗೆ ಒಂದು ಸ್ವಲ್ಪ ಕ್ವೆಶನ್ ಮಾರ್ಕ್ ಇದೆ ಬಟ್ ಸ್ಟಿಲ್ ಹಾರ್ಡ್ ವರ್ಕ್ ಯಾವಾಗ್ಲೂ ನಾವು ಯಾರ್ದು ವೇಸ್ಟ್ ಆಗಲ್ಲ ಅಂತ ಅನ್ಕೊಂಡಿದೀವಿ ಅದ್ರಲ್ಲೂ ಇವಾಗ ನೀವು ಆ ಕ್ರಿಯೇಷನ್ಸ್ ನೀವು ಲೋಗೋ ನೋಡಿರ್ಬೋದು ಒಂದ್ ತಾಯಿ ಒಂದು ಮಗುನ ಒಂದು ಇಟ್ಕೊಂಡಿರತ್ತೆ ಸೊ ಆ ರೀತಿ ನಾನು ನಿಮ್ಮೆಲ್ಲ ಮಾಧ್ಯಮ ಮಿತ್ರರನ್ನ ಕೇಳ್ಕೊಳ್ಳೋದು ಕೇಳ್ಕೊಳೋದೇನಂತಂದ್ರೆ ನಾವೊಂದು ಚಿಕ್ಕ ಮಗು ಸೊ ನೀವು ಒಂದು ತಾಯಿ ರೀತಿಲಿ ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತು ನೀವು ದಯವಿಟ್ಟು ನಮ್ಮ ಸಿನಿಮಾನ ಎಷ್ಟು ಆದಷ್ಟು ನಿಮ್ಮ ಕೈಲಿ ಪ್ರಚಾರ ಮಾಡೋಕ್ಕಾಗತ್ತೋ ನೀವು ಸಪೋರ್ಟ್ ಮಾಡಿ ಆದಷ್ಟು ಜನಗಳಿಗೆ ನೀವು ಅದನ್ನು ನೀವು ಮುಟ್ಟಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಇದನ್ನು ಪುಟ್ಟು ಅದನ್ನು ನಿಮ್ಮ ಫೇವ್ರೇಟ್ ಕಿಡ್ ಅಂತ ಇರುತ್ತಲ್ಲ ಸೊ ಆ ರೀತಿ ನಮ್ಮ ಸಿನಿಮಾನ ತೊಗೊಳ್ಳಿ ದಯವಿಟ್ಟು ಎಲ್ಲರೂ ನಮ್ಮ ಹಾರ್ಡ್ ವರ್ಕ್ಗೆ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಮತ್ತು ಸಹ ನೀವು ನಮ್ಮ ಇಡೀ ಚಿತ್ರ ತಂಡದ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡು ಕಾಣದ ಕೈಗಳು ಅಂತ ಹೇಳ್ತಾರೆ ನಮ್ಮ ಸಿನಿಮಾಗೆ ಅಂದ್ ಮೊದಲನೇದಾಗಿ ನಾನು ನಮ್ಮ ಸುದೀಪ್ ಸರ್ ಸರ್ ಅವ್ರೂ ಅಷ್ಟೇ ಒಂದು ಹೊಸೊಬ್ಬರಿಗೆ ಅವ್ರು ಮಾಡಬೇಕು ಅಂತಾನೆ ಇರಲಿಲ್ಲ ಓನ್ಲಿ ಬಿಕಾಸ್ ಅವ್ರಿಗೆ ಒಂದು ಆ ಕ್ರಿಕೆಟ್ ಅನ್ನು ಒಂದು ಇಟ್ಕೊಂಡು ನಮ್ಮ ಸಿನಿಮಾಗೆ ಅವರು ಸಪೋರ್ಟ್ ಮಾಡಿದ್ದಾರೆ ಅವರಾಗಿರ್ಬೋದು ಮತ್ತು ಸಿಂಪಲ್ ಸುಮ್ಮ ಸರ್ ಇವಾಗೇ ಬಂದಿರ ಸರ್ ಹಾಯ್ ಸರ್ ಸೊ ಅವ್ರಿಗೂ ಅಷ್ಟೇ ನಾನೇನು ಹೇಳೋದೇ ಬೇಕಾಗಿಲ್ಲ ಅವ್ರಿಗೆ ಎಷ್ಟು ಕ್ರಿಕೆಟಾಗಿ ಇಷ್ಟಪಡ್ತಾರೆ ಅಂತಂದರೆ ಅವ್ರಿಗೆ ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ ನೋಡಿಬಿಟ್ರೆ ಸಾಕು ಅವ್ರು ಅಷ್ಟು ಹಾಕ್ತಾ ಇರ್ತಾರೆ ಕ್ರಿಕೆಟ್ ಬಗ್ಗೆ ಸೊ ಅವರು ಒಂದು ಲಿರಿಕ್ನ ನಮ್ಮ ಸಿನಿಮಾ ಒಂದು ಸಾಂಗನ್ನ ಬರ್ಕೊಟ್ಟಿದ್ದಾರೆ ಅವ್ರು ಬರ್ಕೊಟ್ಟಿದ್ದಾರೆ ಮತ್ತು ಚೇತನ್ ಸರ್ನ ನಾನು ನೆನಪಿಸ್ಕೋಬೇಕು ನಮ್ಮ ಜೇಮ್ಸ್ ಚೇತನ್ ಸರ್ ಅವರು ಅವರು ಕೂಡ ಒಂದು ಟೈಟಲ್ ಟ್ರ್ಯಾಕನ್ನು ನಮಗೆ ಬರ್ಕೊಟ್ಟಿದ್ದಾರೆ ಸೊ ಇವರೆಲ್ಲ ಒಂದು ಮಾಡಬೇಕು ಅನ್ನೋ ಒಂದು ಮನಸ್ಸಿರಬೇಕು ಅಂತ ಹೇಳ್ತಾರಲ್ಲ ಒಂದು ಹೊಸಬ್ರಿಗೆ ಆ ಪ್ರಯತ್ನಕ್ಕೆ ಇವರೆಲ್ಲ ನಮಗೆ ಬೆನ್ನೆಲ್ಬಾಗಿ ನಿಂತಿದ್ದಾರೆ ಅಂತಂದರೆ ಸೊ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಲೇಬೇಕು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಬಂದಿದ್ದಕ್ಕೆ ನೀವು ಟೈಮ್ ಮಾಡಿಕೊಂಡು ಸೊ ನಾನೇನು ಹೇಳ್ಕೊಳ್ಳೋದು ಮತ್ತು ನಮ್ಮ ಕೆ ಆರ್ ಜಿ ಟೀಮ್ಗೆ ನಾನು ಒಂದು ನಮ್ಮ ಹಾರ್ಡ್ ವರ್ಕನ್ನ ರೆಕಗ್ನೈಸ್ ಮಾಡಿ ಸರ್ಗೆ ನಾನು ಫಸ್ಟ್ ಥ್ಯಾಂಕ್ ಯು ಸರ್ ಫಾರ್ ನಮಗೆ ಹೆಲ್ಪ್ ಮಾಡ್ತಾ ಇರೋ ತುಂಬ ನಮ್ಮ ಇಡೀ ಜರ್ನಿಗೆ ನೀವೇ ಒಂದು ಬೆನ್ನೆಲ್ಬು ಸರ್ ಹೇಳಬೇಕು ಅಂತಂದರೆ ನೀವು ಮತ್ತೆ ನಮ್ಮ ಪಿ ಆರ್ ಕೆ ಸ್ಟುಡಿಯೋಸ್ ಅಶ್ವಿನಿ ಮ್ಯಾಮು ಎಲ್ಲಾನು ನಾನು ನೆನಪಿಸ್ಕೊಂತೀನಿ ಕಡೆಯದಾಗಿ ನಾನು ಅಪ್ಪುಸನ್ನ ನೆನಪಿಸ್ಕೋಬೇಕು ಯಾಕಂತಂದ್ರೆ ನಮ್ಮ ಸಿನಿಮಾದಲ್ಲಿ ಒಂದು ಸರ್ಪ್ರೈಸ್ ಇದೆ ಅದು ಟೈಟಲ್ ಕಾರ್ಡ್ ಅದು ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ ಯಾವ ಸಿನಿಮಾದಲ್ಲೂ ಹಂಗಿಲ್ಲ ಒಂದು ನಮ್ಮ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಅದನ್ನ ಮಾಡಿದ್ದಾರೆ ಸಿನಿಮಾದಲ್ಲಿ ನೀವು ನೋಡ್ಬೋದು ಸ್ಟಾರ್ಟಿಂಗು ಸೊ ನಮ್ಮ ಇಡೀ ಚಿತ್ರತಂಡ ನಮ್ಮ ಎಲ್ಲರೂ ಅಪ್ಪು ಫ್ಯಾನ್ಸೇನೆ ಅಪ್ಪು ಸರ್ ಫ್ಯಾನ್ಸು ಸೊ ನೀವೆಲ್ಲರೂ ಕೂಡ ನಮ್ಮ ಇಡೀ ಚಿತ್ರತಂಡನ ನೀವು ಪ್ರೋತ್ಸಾಹ ಮಾಡಿ ದಯವಿಟ್ಟು ಎಲ್ಲ ಆಡಿಯನ್ಸ್ಗೂ ನೀವು ನಮ್ಮ ಸಿನಿಮಾನ ರೀಚ್ ಮಾಡಿಸಿ ಅಂತ ನಾನು ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್